ನಾಟಿ ಕೋಳಿ ಎಷ್ಟೇ ರುಚಿಯಾಗಿ ಇರುವಂತಹ ಮೊಟ್ಟೆ ಕೋಳಿ ಸಾರು ಅಂದರೆ ಫಾರ್ಮ್ ಕೋಳಿ ಸಾರು ಇವತ್ತು ಮಾಡೋದು ನೋಡೋಣ. ಇದು ನಿಮ್ಮ ಪ್ರೀತಿಯ ಕೂಸಿಸ್ಟರ್ ವ್ಲಾಗ್. ನಾಟಿ ಕೋಳಿ ಅಂತೂ ಎಂಟುನೂರು ರೂಪಾಯಿ ಕೆ ಜಿ ಇರುತ್ತೆ, ಬಟ್ ಈ ಫಾರ್ಮ್ ಕೋಳಿ ಇನ್ನೂರು ಮುನ್ನೂರು ರೂಪಾಯಿಲೆಲ್ಲ ಬಂದ್ಬಿಡುತ್ತೆ. ಬಟ್ ಟೇಸ್ಟ್ ಅಂತೂ ಕಾಂಪ್ರಮೈಸ್ ಇಲ್ಲ, ಸೇಮ್ ಟೇಸ್ಟ್ ಇರುತ್ತೆ. ಅದಕ್ಕೆ ನಾನೊಂದು ಒಂದೂವರೆ ಕೆ ಜಿಯಷ್ಟು ಚಿಕನ್ ತೊಗೊಂಡಿದ್ದೀನಿ. ಇದನ್ನು ಸ್ವಲ್ಪ ದಪ್ಪ ದಪ್ಪ ನಾವು ಕಟ್ ಮಾಡಿಸ್ಕೊಂಡಿದ್ದೀವಿ, ಏಕೆಂದರೆ ಅದು ಸ್ವಲ್ಪ ಮುಳ್ಳು ಮುಳೆ ಸಿಗುತ್ತೆ ಅಂದ್ಬಿಟ್ಟು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿಸಿದ್ದೀನಿ. ಯೂಶ್ವಲಿ ನಾವು ಕುಕ್ಕರಲ್ಲಿ ಎರಡು ವಿಸಿಲ್ ಹಾಕ್ಸ್ತೀವಿ ಅಂದರೆ ಇದನ್ನು ಒಂದು ನಾಲ್ಕು ವಿಸಿಲ್ ಹಾಕ್ಸ್ಬೇಕು. ಸ್ವಲ್ಪ ದಪ್ಪ ಹೊಡ್ಸಿರೋದ್ರಿಂದ ಒಂದು ವಿಸಿಲ್ ಎಕ್ಸ್ಟ್ರಾ ಆಗುತ್ತಷ್ಟೆ. ನಾನೀಗ ಮೊಟ್ಟೆ, ಲಿವರು, ಯೂಟ್ರಸ್ನೆಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ನೋಡೋಣ. ಈರುಳ್ಳಿ, ಬೆಳ್ಳುಳ್ಳಿ, ಒಂದು ಟೊಮೆಟೊ, ಮೂರು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಸೊಪ್ಪು, ಒಂದು ಮೂರು ನಾಲ್ಕು ಚಕ್ಕೆ ಲವಂಗ, ಹಾಗೆ ಎರಡು ಏಲಕ್ಕಿ ತೊಗೊಂಡಿದ್ದೀನಿ. ನಾನು ಇದನ್ನು ಪಕ್ಕ ನಾಟಿ ಸ್ಟೈಲಲ್ಲಿ ಮಾಡ್ತಿರೋದ್ರಿಂದ ಯಾವುದೇ ಥರ ಒಗ್ಗರಣೆಯಲ್ಲಿ ನಾನು ಬೇಯಿಸ್ಕೊತಾ ಇಲ್ಲ, ಡೈರೆಕ್ಟಾಗಿ ರುಬ್ಬ ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ತೊಗೊತಿದ್ದೀನಿ. ಒಂದು ಹಾಫ್ ತೆಂಗಿನಕಾಯಿ ತೊಗೊಳ್ಳಿ ಸಾಕಾಗುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಳ್ಳಿ, ಖಾರದ ಪುಡಿ ಹಾಗೆ ಧನಿಯಾ ಪೌಡ್ರ್ ತೊಗೊಳ್ಳೋಣ. ಒಗ್ಗರಣೆಗೆ ಒಂದು ಈರುಳ್ಳಿ, ಸ್ವಲ್ಪ ಕಸ್ತೂರಿ ಮೇಥಿ, ಹಾಗೆ ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ನಾನು ಗೋಡಂಬಿ ತೊಗೊಂಡಿದ್ದೀನಿ, ಏಕೆಂದರೆ ಇದನ್ನು ಡೈರೆಕ್ಟಾಗಿ ಹಾಕೋದ್ರಿಂದ ನಾನು ಗಸಗಸೆನ ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಬೇ ಹುರ್ದು ಹಾಕೊಳ್ಳೋಂಗಿದ್ರೆ ನೀವು ಗಸಗಸೆ ಆ್ಯಡ್ ಮಾಡ್ಕೊಳ್ಳಿ, ನಾನು ಗಸಗಸೆ ಇಲ್ಲಿ ಆ್ಯಡ್ ಮಾಡ್ತಾಯಿಲ್ಲ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಅದಕ್ಕೆ ಈರುಳ್ಳಿ ಹಾಗೆ ಕಸ್ತೂರಿ ಮೇಥಿ ಹಾಕೊಳ್ಳಿ, ಸ್ವಲ್ಪ ಫ್ರೈ ಆಗಲಿ. ಆಮೇಲೆ ಅರ್ಶಿಣದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಮ್ಮ ಬೆಂಗಳೂರಲ್ಲೆಲ್ಲ ನಾಟಿ ಕೋಳಿ ಅಂತ ಹೇಳ್ತಾರೆ, ಬಟ್ ಅದು ಫಾರ್ಮ್ ಕೋಳಿ ಥರ ಇರುತ್ತೆ. ನಾಟಿ ಕೋಳಿ ಪ್ಯೂವರ್ ಏನು ಸಿಗುತ್ತೆ ಅದು ಹಳ್ಳಿ ಕಡೆ ಮಾತ್ರ ಸಿಗೋದು. ಬಟ್ ಇಲ್ಲೆಲ್ಲ ಸಿಗೋದು ತುಂಬ ಫೇಕು. ಈ ತೊಗೊಂಡು ತಿನ್ನಬೇಕಾದ್ರೆ ನೋಡಿಕೊಂಡು ಅದ್ರ ಬಗ್ಗೆ ಗೊತ್ತಿದ್ರೆ ಮಾತ್ರ ತೊಗೊಂಡು ಅದನ್ನು ಮಾಡ್ಕೊಂಡು ತಿನ್ಕೊಳ್ಳಿ. ಈಗ ನಾಟಿ ಕೋಳಿ ಥರನೇ ಫಾರ್ಮಲ್ಲೂ ಕೂಡ ಸಾಕ್ತಾ ಇದ್ದಾರೆ, ಆದರೆ ಪ್ಯೂವರ್ ನಾಟಿ ಕೋಳಿ ಅಲ್ಲ ಅದು. ಹಳ್ಳಿ ಸೈಡ್ ಏನು ಸಿಗುತ್ತೆ ಅದು ಪ್ಯೂವರ್ ಆಗಿರುತ್ತೆ. ಚಿಕನ್ನ ಒಗ್ಗರಣೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಜಾರಲ್ಲಿ ನಾನು ಹೇಳಿದಂಥ ಇಂಗ್ರೀಡಿಯೆಂಟ್ನೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋಣ. ನಾವು ಬಾಯ್ಲರ್ ಕೋಳಿನ ಆದಷ್ಟು ತಿನ್ನೋದು ಕಮ್ಮಿ ಮಾಡಬೇಕು, ಏಕೆಂದರೆ ಅದಕ್ಕೆ ಸ್ಟಿರಾಯ್ಡನ್ನೆಲ್ಲ ಕೊಟ್ಟು ಒಂದು ಕೋಳಿನ ಸಿಕ್ಸ್ಟಿ ಫೈವ್ ಡೇಸ್ ಅದು ಡೆವಲಪ್ ಆಗಬೇಕು. ಬಟ್ ಈಗಿನ ಜನರೆಲ್ಲ ಅದನ್ನು ಅಷ್ಟು ವೆಯ್ಟ್ ಮಾಡೋದೇ ಇಲ್ಲ. ಫಾರ್ಟಿ ಫೈವ್ ಟ್ವೆಂಟಿ ಡೇಸ್ಗೆಲ್ಲ ಅದನ್ನು ಚೆನ್ನಾಗಿ ಬೆಳವಣಿಗೆ ಮಾಡಿಬಿಟ್ಟು ನಮಗೆ ತೊಗೊಂಬಂದು ಮಾರ್ತಾರೆ. ಇದರಿಂದ ನಮಗೆ ಒಬೆಸಿಟಿ ಬರುತ್ತೆ, ಮಕ್ಕಳ ಮೇಲೆ ಹೆಲ್ತ್ ಪ್ರಾಬ್ಲಮ್ ಆಗುತ್ತೆ. ಅಷ್ಟು ನಾಟಿ ಕೋಳಿ ಈ ಥರ ಫಾರಮ್ ಕೋಳಿನ ಪ್ರಿಫರ್ ಮಾಡಿ. ಇದನ್ನ ಮಿಕ್ಸರ್ಗೆ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ, ನೈಸಾಗಿ ರುಬ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾವು ಚಿಕನ್ ಬೇಯಬೇಕಾದ್ರೆ ಈ ಥರ ಉಪ್ಪು ಹಾಕೊಳ್ಳೋದ್ರಿಂದ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡ್ದಿರುತ್ತೆ. ಹಾಗೆ ಚಿಕನ್ ಕೂಡ ಟೆಂಡರ್ ಥರ ಇರುತ್ತೆ, ಸ್ವಲ್ಪ ರಫ್ ಆಗೋದಿಲ್ಲ ಚಿಕನು, ನೀಟಾಗಿ ಸಾಫ್ಟಾಗಿ ಬೇಯುತ್ತೆ. ಈಗ ಇದು ಮಸಾಲ ರೆಡಿ ಆಗಿದೆ. ಈಗ ಒಂದು ಬೌಲ್ಗೆ ಶಿಫ್ಟ್ ಮಾಡಿಕೊಂಡು ತೆಂಗಿನಕಾಯಿದು ಏನಿರುತ್ತೆ ಅದನ್ನು ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಬಾಯ್ಲರ್ ಕೋಳಿಗಿಂತ ಈ ಈ ಫಾರ್ಮ್ ಕೋಳಿ ಏನಿರುತ್ತೆ ತುಂಬ ಟೇಸ್ಟ್ ಆಗಿರುತ್ತೆ. ಸ್ವಲ್ಪ ಮೂಳೆ ಅನ್ನೋದೊಂದು ಬಿಟ್ಟರೆ ಅದರಲ್ಲಿ ಯಾವುದೇ ಥರ ಕಾಂಪ್ರಮೈಸ್ ಇಲ್ಲ, ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಹೆಲ್ತ್ ವೈಸ್ ಕಂಪೇರ್ ಮಾಡಿಕೊಂಡ್ರೆ ಬಾಯ್ಲರ್ಗಿಂತ ತುಂಬ ಬೆಟರ್ ಇದು. ಆದರೆ ಸ್ವಲ್ಪ ಇದು ಬಾಡಿಗೆ ಹೀಟ್ ಆಗುತ್ತೆ ಅಷ್ಟೆ. ಉಪ್ಪೆಲ್ಲ ಹಾಕಿ ಒಂದು ಐದು ಹತ್ತು ನಿಮಿಷ ಸಿಮ್ಮಲ್ಲಿ ಬೇಯಿಸಿದಾದ್ಮೇಲೆ ಇವಾಗ ಖಾರದ ಪುಡಿ ಹಾಗೆ ಧನಿಯಾ ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಕೆಲವ್ರು ಖಾರದ ಪುಡಿ ನಾವು ಹಾಕಲ್ಲ ಅಂದರೆ ಇದಕ್ಕೆ ನೀವು ಮೆಣಸಿನ್ಕಾಯಿ ನೋಡಿಕೊಂಡು ಹಾಕ್ಕೊಳ್ಳಿ ನಿಮ್ಮ ಖಾರಕ್ಕೆ ಅನುಗುಣವಾಗಿ. ಬಟ್ ನಮ್ಮನೇಲಿ ಮೊದಲಿಂದನೂ ಕೂಡ ನಾವು ಮೆಣಸಿನ್ಕಾಯಿ ಪೌಡ್ರೇ ಯೂಸ್ ಮಾಡೋದು.
ಈಗ ನಾವು ಗ್ರೀನ್ ಪೇಸ್ಟ್ ಏನು ರೆಡಿ ಮಾಡ್ಕೊಂಡಿರ್ತೀವಿ ಅದನ್ನು ಚೆನ್ನಾಗಿ ಹಾಕ್ಬಿಟ್ಟು ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ಕೋಳಿಲಿ ಬಿರಿಯಾನಿ ಮಾಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅಷ್ಟೇ ರುಚಿಯಾಗಿರುತ್ತೆ. ನಾನು ನೆಕ್ಸ್ಟ್ ಅಪ್ಕಮಿಂಗ್ ವಿಡಿಯೋದಲ್ಲಿ ನಾನು ಬಿರಿಯಾನಿ ಹೇಗೆ ಮಾಡೋದು ಈ ಮೂಳೆ ಕೋಳಿಲಿ ಅಂತ ನಾನು ತೋರಿಸ್ತೀನಿ. ಅಂದರೆ ಫಾರ್ಮ್ ಕೋಳಿಲಿ ಹೇಗೆ ಬಿರಿಯಾನಿ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡಿದ್ದಾಗಿದೆ. ತೆಂಗಿನಕಾಯಿ, ಚಕ್ಕೆ ಲವಂಗ ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ರುಬ್ಕೊಂಡಿದ್ದು ಏನು ಪೇಸ್ಟ್ ಇರುತ್ತೆ ಇದಕ್ಕೆ ಹಾಕ್ಕೊಂಡು ನಿಮ್ಮ ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಆ್ಯಡ್ ಮಾಡ್ಕೊಳ್ಳಿ. ಈ ಸಾಂಬಾರನ್ನ ನೀವು ಯಾವುದೇ ಕಾರಣಕ್ಕೂ ಗಟ್ಟಿಗೆ ಮಾಡಿಕೊಂಡ್ರೆ ಟೇಸ್ಟ್ ಇರೋದಿಲ್ಲ. ನೀವು ಇದು ಈ ಸಾಂಬಾರನ್ನ ತೆಳುಗೆ ಮಾಡ್ಕೋಬೇಕು. ಕುಕ್ಕರಲ್ಲಿ ಕೂಡ ಒಂದು ಎರಡು ಮೂರು ವಿಸಿಲ್ ಹಾಕ್ಸೋದ್ರಿಂದ ಸಾಂಬಾರು ಕ್ವಾಂಟಿಟಿ ಕಮ್ಮಿ ಆಗೋದ್ರಿಂದ ಅದು ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ನೀವು ಮಾಡ್ಕೊಬೇಕಾದ್ರೆ ಸ್ವಲ್ಪ ತೆಳುಗೆ ಮಾಡ್ಕೊಳ್ಳಿ. ಹಾಗೆ ಒಂದು ಚಾಕುನ ಕಾಯಿಸಿ ಇದ್ರೊಳಗಡೆ ಇಡೋದ್ರಿಂದ ಯಾವುದೇ ಥರ ದೃಷ್ಟಿ ಇದಕ್ಕಾಗೋದಿಲ್ಲ. ಚೆನ್ನಾಗಿ ಇದು ಕುದ್ದಿದ ಮೇಲೆ ಒಂದು ಎರಡು ವಿಸಿಲ್ ಇದನ್ನು ಹಾಕ್ಸ್ಕೊಳ್ಳೋಣ. ನಾನು ಮತ್ತೆ ಇದಕ್ಕೆ ಈರಿ ಗುಂಡಿಗೆಕಾಯಿ ಎಲ್ಲ ಏನಿರುತ್ತೆ ಹಾಗೆ ಮೊಟ್ಟೆ ಯೂಟ್ರಸ್ ಎಲ್ಲ ಏನಿರುತ್ತೆ ಅದನ್ನು ನಾನು ಇದಕ್ಕೆ ಹಾಕಿಲ್ಲ, ಬೇಗ ಬೆಂದ್ಬಿಡುತ್ತೆ ಅಂತ. ಎರಡು ವಿಸಿಲ್ ಹಾಕ್ಸ್ಕೊಂಡು ಆಮೇಲೆ ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಈಗ ಎರಡು ವಿಸಿಲ್ ಇದು ಹಾಕ್ಸ್ಕೊಂಡು ಇದಾಗಿದೆ. ಇವಾಗ ಚೆನ್ನಾಗಿ ಒಂದು ಮಿಕ್ಸ್ ಮಾಡಿ ಈಗ ಮೊಟ್ಟೆದೆಲ್ಲ ಏನಿರುತ್ತೆ ಯೂಟ್ರಸ್ ಮೊಟ್ಟೆ ಎಲ್ಲ ಅದರೊಳಗಡೆ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿ ಒಂದು ಅಥವಾ ಎರಡು ವಿಸಿಲ್ ಮಾಡ್ಕೊಳ್ಳಿ, ಅಷ್ಟೇ ಸಾಕು. ಕೆಲವರು ಇದನ್ನು ಸಪ್ರೇಟಾಗಿ ತಗೊಂಡು ಫ್ರೈ ಥರ ಮಾಡ್ಕೊತಾರೆ ಯೂಟ್ರೆಸ್ನ, ಮೊಟ್ಟೆನ ಹಾಗೆ ಹೀರೆ ಗುಂಡಿಗೆಕಾಯಿನೆಲ್ಲ. ಬಟ್ ನಾವು ಡೈರೆಕ್ಟಾಗಿ ಸಾಂಬಾರಿಗೆನೆ ಮೊಟ್ಟೆ ಸಾರನ್ನೆಲ್ಲ ಹಾಗೆ ಹಾಕ್ತಾಯಿದ್ದೀನಿ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಕೆ ಹೋಗ್ಬಿಡಿ, ಸುಮ್ಮನೆ ಮೇಲ್ಗಡೆನೆ ಈ ಥರ ನೀವು ಮಿಕ್ಸ್ ಮಾಡಬೇಕಾಗತ್ತೆ. ಮಿಕ್ಸ್ ಮಾಡಾದ್ಮೇಲೆ ಟೂ ವಿಸಿಲ್ ಹಾಕ್ಸ್ಕೊಳ್ಳಿ ಸಾಕು. ಈಗ ಸಾಂಬಾರು ಚೆನ್ನಾಗಿ ಬೆಂದಿದೆ. ನಾಟಿ ಕೋಳಿ ಅಷ್ಟೇ ರುಚಿಯಾಗಿರೋ ಈ ಮೊಟ್ಟೆ ಕೋಳಿ ಸಾಂಬಾರ್ ಮುದ್ದೆ ಜೊತೆಗೆ ಸವಿಯಲು ಸಿದ್ಧ. ರುಚಿಯಂತೂ ಅಲ್ಟಿಮೇಟ್ ಆಗಿರುತ್ತೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ನೋಡಿ. ಯಾರಿಗೆಲ್ಲ ಈ ಮೂಳೆ ಕೋಳಿ ಸಾಂಬಾರ್ ಇಷ್ಟ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನೀವು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ. ನಿಮಗೋಸ್ಕರ ಈ ಥರ ವಿಡಿಯೋಗಳೆಲ್ಲ ಮಾಡ್ತಿರ್ತೀನಿ, ನೀವು ಸಬ್ಸ್ಕ್ರೈಬೇ ಮಾಡ್ಕೊಳ್ಳಿಲ್ಲ ಅಂದರೆ ಹೆಂಗೆ? ನಿಮ್ಮ ಈ ಪ್ರೋತ್ಸಾಹ ನೆಕ್ಸ್ಟ್ ನನ್ನ ವಿಡಿಯೋಗಳು ಮಾಡಲಿಕ್ಕೆ ನನಗೆ ಎಂಕರೇಜ್ ಆದಂಗೆ ಆಗುತ್ತೆ. And thank you for watching. Love you.